ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ತನ್ನ ಬದಲಾವಣೆಯನ್ನು ಚೇಂಜ್ ಮಾಡ್ತಾ ಇದ್ದಾರೆ. ಈ ಬದಲಾವಣೆಯಿಂದ ದ್ವಾದಶ ರಾಶಿಗಳಿಗೆ, ಕೆಲವು ರಾಶಿಗಳಿಗೆ ಅಷ್ಟಮ ಶನಿ ಎಂದು, ಕೆಲವು ರಾಶಿಗಳಿಗೆ ಅರ್ಧಾಷ್ಟಮ ಶನಿ ಎಂದು, ಮತ್ತಷ್ಟು ರಾಶಿಗಳಿಗೆ ಸಾಡೆ ಸಾತಿನ ಶನಿ ಎಂದು ಸ್ವಲ್ಪ ಸಮಸ್ಯೆಗಳು ಸೃಷ್ಟಿ ಮಾಡ್ತಾ ಇದ್ರು ಕೆಲವಷ್ಟು ರಾಶಿಗಳಿಗೆ ತುಂಬಾ ಅನುಕೂಲವಾದಂತಹ ಸಮಯ ಆಗ್ತಾ ಇದೆ. ಯಾಕಂದ್ರೆ ಅವರು ಅಷ್ಟಮ ಶನಿಯಿಂದ ಮುಕ್ತರಾಗ್ತಾ ಇದ್ದಾರೆ, ಅರ್ಧಾಷ್ಟಮ ಶನಿಯಿಂದ ಮುಕ್ತರಾಗ್ತಾ ಇದ್ದಾರೆ, ಸಾಡೆ ಸಾತಿನಿಂದ ಮುಕ್ತರಾಗ್ತಾ ಇದ್ದಾರೆ. ಆ ಕಾರಣದಿಂದ ಕೆಲವರಿಗೆ ಶುಭ ಫಲಗಳು, ಕೆಲವರಿಗೆ ಪ್ರತಿಕೂಲ ಫಲಗಳು. ಪ್ರತಿಕೂಲ ಅಂದ್ರೆ ಸಮಸ್ಯೆಗಳು ಅನ್ಕೋಬಾರ್ದು, ಯಾಕಂದ್ರೆ ಶನಿ ಕರ್ಮಕಾರಕನಾಗಿರೋ ಕಾರಣದಿಂದ ನಮಗೆ ಕ್ರಮಶಿಕ್ಷಣೆಯಲ್ಲಿ ಇಡೋದಕ್ಕೆ, ಒಂದು ನೀತಿ ಕಲಿಸೋದಕ್ಕೆ, ಒಂದು ಧರ್ಮ ಪರವಾಗಿ ನಮ್ಮನ್ನು ನಿಲ್ಲಿಸೋದಕ್ಕೆ ಕೆಲವು ಪರೀಕ್ಷೆಗಳು ನೀಡ್ತಾ ಇರ್ತಾರೆ. ಆ ಕಾರಣದಿಂದ ಈ ಶನಿ ಮಹಾತ್ಮ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ದ್ವಾದಶ ರಾಶಿಗಳಲ್ಲಿ ಯಾವ ಫಲಗಳನ್ನು ನೀಡ್ತಾ ಇದ್ದಾರೆ ಅಂತ ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಪ್ರತ್ಯೇಕವಾಗಿ ನಮ್ಗೆ ಪರಿಹಾರಗಳನ್ನ ತಿಳಿಸಿ ಅಂತ. ಅವರಿಗೋಸ್ಕರ ಪ್ರತ್ಯೇಕವಾಗಿ ನಾವು ಈ ದ್ವಾದಶ ರಾಶಿಗಳವರು ಯಾವ ರೀತಿ ಪರಿಹಾರಗಳು ಮಾಡಿಕೊಂಡ್ರೆ ಈ ಶನಿ ಕೊಡುವಂತಹ ಪ್ರತಿಕೂಲ ಫಲಗಳಿಂದ ನಿಮಗೆ ಒಳ್ಳೆಯದಾಗುತ್ತೆ, ಒಳ್ಳೆಯ ಫಲಗಳು ಬಂದ್ರೂ ಮತ್ತಷ್ಟು ಒಳ್ಳೆಯ ಅನುಗ್ರಹ ಪಡೆಯಲು ಯಾವ ರೀತಿ ನಾವು ಶನಿಯ ಆರಾಧನೆ ಮಾಡ್ಕೋಬೇಕು ಅನ್ನುವಂತಹ ವಿಷಯಗಳನ್ನ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈಗ ದ್ವಾದಶ ರಾಶಿಗಳಲ್ಲಿ ಕಟಕ ರಾಶಿ ನೋಡಿ. ಕಟಕ ರಾಶಿಯೇ ಈ ಹೋಗಿರುವಂತಹ ಎಂಟ್ ಎರಡೂವರೆ ವರ್ಷಗಳಿಂದ ತುಂಬಾ ನೋವು ಕಷ್ಟ ಎಲ್ಲ ಅನುಭವಿಸಿದ್ದಾರೆ. ಬಿಕಾ ಯಾಕಂದ್ರೆ ಅಷ್ಟಮದಲ್ಲಿ ಶನಿ ಇದ್ರು. ಅಷ್ಟಮದಲ್ಲಿ ಶನಿ ಇರೋ ಕಾರಣದಿಂದ, ಅರ ಅಷ್ಟಮ ಶನಿ ಕಾಡ್ತಾ ಇರೋ ಕಾರಣದಿಂದ ತುಂಬಾ ಸಮಸ್ಯೆಗಳಲ್ಲಿ ಇರುವಂತಹ ಕಟಕ ರಾಶಿಯವರಿಗೆ ಈಗ ಒಂಬತ್ತಕ್ಕೆ ಮೂವ್ ಆಗ್ ನವಮ ಸ್ಥಾನಕ್ಕೆ ಮೂವ್ ಆಗ್ತಂತಹ ಕಷ್ಟಗಳಿಂದ, ನೋವುಗಳಿಂದ, ದುಃಖಗಳಿಂದ ಸ್ವಲ್ಪ ಮಟ್ಟಿಗೆ ಇವರಿಗೆ ಅಂದ್ರೆ ಆ ಈ ಸುಧಾರಣೆ ಸಿಕ್ತೆ ಅಂತ ಹಂತವಾಗಿ ಇವರ ಕಷ್ಟಗಳು ಬಗೆಹರಿಯುವಂತಹ ಸಾಧ್ಯತೆ ಇದೆ ಅಂತಾನೆ ಹೇಳುತ್ತೆ ಹೇಳಬಹುದು. ಅದೇ ರೀತಿ ಇವರು ಈ ನವಮ ಸ್ಥಾನದಲ್ಲಿದ್ದು ನವಮ ಸ್ಥಾನದ ಫಲಿತಗಳು ಮತ್ತು ಮೂರು ಒಂಬತ್ತು ಹನ್ನೊಂದು ಈ ಫಲಗಳನ್ನು ಕೂಡ ಕೊಡ್ತಾ ಇರ್ತಾರೆ. ಸಾಕಷ್ಟು ಶುಭ ಫಲಗಳು ಗೋಚಾರವಾಗ್ತಾ ಇದೆ ಕಟಕ ರಾಶಿಯವರಿಗೆ. ಉತ್ತಮವಾದಂತಹ ರಾಶಿ ಶನಿ ಪ್ರಭಾವದಿಂದ ಅಂತ ಹೇಳಿದ್ರೆ ಅದರಲ್ಲಿ ಕಟಕ ರಾಶಿಯವರು ಆಗಿರುತ್ತೆ. ಮುಖ್ಯವಾಗಿ ಈ ರಾಶಿಯಲ್ಲಿ ಮೂರು ನಕ್ಷತ್ರಗಳಿರುತ್ತೆ ಅಲ್ವಾ, ಪುನರ್ವಸು, ಪುಷ್ಯ ಮತ್ತು ಆಶ್ಲೇಷ. ಪುನರ್ವಸು ನಕ್ಷತ್ರದವರಿಗೆ ಸ್ವಲ್ಪ ಇನ್ನ ಸಮಸ್ಯೆಗಳು ಕಂಟಿನ್ಯೂ ಆಗ್ತಾ ಇರುತ್ತೆ, ಆದಷ್ಟು ಮಟ್ಟಿಗೆ ಇನ್ನ ಬಗೆಹರಿಯೋದಿಲ್ಲ. ನ ಪುಷ್ಯ ನಕ್ಷತ್ರ, ಶನಿ ಶನಿ ಭಗವಾನನ ನಕ್ಷತ್ರ ಪುಷ್ಯ ನಕ್ಷತ್ರ ಅಲ್ವಾ. ಈ ಭಗವಾನನ ನಕ್ಷತ್ರವಾಗಿರುವಂತಹ ಪುಷ್ಯ ನಕ್ಷತ್ರದವರಿಗೆ ನವಮ ಸ್ಥಾನದಲ್ಲಿ ಶನಿ ಬಂದಿರೋ ಕಾರಣದಿಂದ ಅತ್ಯದ್ಭುತವಾದಂತಹ ಯೋಗ ಕಾಲ.
ಅದೃಷ್ಟದ ಕಾಲ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಪುಷ್ಯ ನಕ್ಷತ್ರದವರಿಗೆ ಈ ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ. ಇನ್ನ ಆಶ್ಲೇಷ ನಕ್ಷತ್ರದವರಿಗೆ ಕೆಲಸ ಕಾರ್ಯಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ, ಹಣಕಾಸಿನ ವ್ಯವಹಾರಗಳಲ್ಲಿ, ಆರೋಗ್ಯದ ವಿಷಯಗಳು, ಯಾವುದೇ ರೀತಿ ವಿಷಯಗಳಲ್ಲಿ ತಗೊಂಡ್ರು ತುಂಬಾ ಲಾಭದಾಯಕ ಶುಭ ಫಲಗಳನ್ನ ಅನುಗ್ರಹ ಮಾಡ್ತಾ ಇದ್ದಾರೆ ಶನಿ ಮಹಾತ್ಮ. ಮತ್ತೆ ಈ ರೀತಿ ಫಲಗಳನ್ನ ಬಡಿ ಪಡಿಬೇಕು, ಈ ರೀತಿ ವಿಷಯಗಳನ್ನ ನಾವು ಆ, ನಮಗೆ ಅನುಕೂಲವಾಗಿ ಮಾಡ್ಕೋಬೇಕು ಅಂದ್ರೆ ಖಂಡಿತವಾಗಿಯೂ ನಾವೇನ್ ಮಾಡ್ಬೇಕು, ಶನಿ ಮಹಾತ್ಮನ ಅನುಗ್ರಹ ಪಡಿಬೇಕು. ಶನಿ ಮಹಾತ್ಮನ ಅನುಗ್ರಹ ಪಡಿಬೇಕು ಅಂದ್ರೆ ಕೆಲವಷ್ಟು ಪರಿಹಾರಗಳನ್ನ ನಾವು ನಮ್ಮ ನಿತ್ಯ ಜೀವನದಲ್ಲಿ ಪಾಲಿಸಲೇಬೇಕಾಗಿರುತ್ತೆ. ಆ ರೀತಿ ಪರಿಹಾರಗಳು ಏನಪ್ಪಾ ಅಂದ್ರೆ, ಪ್ರತಿನಿತ್ಯವೂ ನೀವು ಈ ಶನಿ ನವಮ ಸ್ಥಾನದಲ್ಲಿ ಬಂದು ಶುಭಕಾರಕನಾಗಿರ್ತಾನೆ. ಪ್ರತ್ ನೀವು ಪ್ರತಿನಿತ್ಯ ನೀವು ಕೆಲಸಕ್ಕೆ ಹೊರಡೋ ಮುಂಚೆ ಅಥವಾ ಶಾಲೆಗೆ ಹೊರಡೋ ಮುಂಚೆ, ಯಾವುದಾದ್ರೂ ಒಂದು ವ್ಯವಹಾರಕ್ಕೆ ಹೊರಡೋ ಮುಂಚೆ ಓಂ ಶಂ ಶನಯೇ ನಮಃ ಅನ್ನುವಂತಹ ಒಂದು ಮಂತ್ರವನ್ನ ನೂರೆಂಟು ಬಾರಿ ಜಪ ಮಾಡೋದು, ಇದೊಂದು ಪರಿಹಾರ. ಅಥವಾ ಏಳು ಶನಿವಾರಗಳು ಏಕಭುಕ್ತ ವ್ರತ ವ್ರತ ಅಂತ ಮಾಡ್ತಾರೆ. ಯಾವುದಾದ್ರೂ ಈ ವಿಷ್ಣು ಸಂಬಂಧಪಟ್ಟಿರುವಂತಹ ರಾಮಾಲಯ ಆಗಿರ್ಬೋದು, ಕೃಷ್ಣಾಲಯ ಆಗಿರ್ಬೋದು, ನೃಸಿಂಹಾಲಯ ಆಗಿರ್ಬೋದು, ವೆಂಕಟೇಶ್ವರ ಸ್ವಾಮಿ ಆಲಯ ಆಗಿರ್ಬೋದು, ಈ ವಿಷ್ಣು ಸಂಬಂಧಪಟ್ಟಿರುವಂತಹ ದೇವರ ದರ್ಶನವನ್ನು ಮಾಡಿ ಆ ದಿನ ನಿಷ್ಠೆಯಿಂದ ಏಕಭುಕ್ತ ವ್ರತ ಅಂದ್ರೆ ಒಂದೇ ಸಮಯ ಒಂದು ಏಳು ಶನಿವಾರಗಳು ರಾತ್ ಅಂದ್ರೆ ಒಂದು ಸಮಯದಲ್ಲಿ ಮಿತವಾಗಿ ಆಹಾರವನ್ನು ತಗೊಳ್ಳುತ್ತಾ ಈ ಏಕಭುಕ್ತ ವ್ರತವನ್ನು ಮಾಡಿದರೂ ನಿಮಗೆ ಶನಿ ಅದ್ಭುತವಾದಂತಹ ಫಲಗಳು ನೀಡ್ತಾ ಇರ್ತಾರೆ. ಅಥವಾ ನಿಮ್ಮ ಕೆಳಗಡೆ ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಇಲ್ಲ ನಿಮ್ಮ ಅಂಡರ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಆ ತುಂಬಾ ಕಡು ಬಡತನದಿಂದ ಬಳಲ್ತಾ ಇರ್ತಾರೆ, ಅಂತವರಿಗೆ ನಿಮ್ಮ ಹಳೆ ದುಸ್ತುಗಳು, ವಸ್ತ್ರಗಳು ಇರುತ್ತಲ್ವಾ ಮನೆಯಲ್ಲಿ, ಏನು ಯೂಸ್ ಮಾಡ್ದಂಗೆ ಬಸಾಕಿ ಅಂತಹ ಯೂಸ್ ಮಾಡದೇ ಇರುವಂತಹ ಹಳೆ ಅಂದ್ರೆ ತುಂಬಾ ಅರ್ಧೋಗಿರೋದು, ತುಂಬಾ ಇದಾಗಿರೋದು ಅಂತಲ್ಲ, ಅಂದ್ರೆ ನೀವು ಆಲ್ರೆಡಿ ಯೂಸ್ ಮಾಡಿ ಸೈಜ್ ಕಮ್ಮಿ ಆಗ್ತಾ ಇತ್ತನೋ, ಇಲ್ಲ ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೂ ಪಕ್ಕೆಗೆ ಇಟ್ಟಿರ್ತಾರಲ್ವಾ, ಅಂತಹ ದುಸ್ತುಗಳನ್ನ ವಸ್ತ್ರಗಳನ್ನ ದಾನವಾಗಿ ಕೊಡೋದ್ರಿಂದ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಈ ಶನಿ ಅನುಕೂಲವಾಗಿ ಮಾಡ್ತಾನೆ. ಮತ್ತು ಪ್ರತಿನಿತ್ಯವೂ ಶನಿ ಸ್ತೋತ್ರವಾದಂತಹ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅನ್ನುವಂತಹ ಮಂತ್ರವನ್ನು ಪಠಣೆ ಮಾಡುವುದರಿಂದ, ಮತ್ತೆ ಒಂಬತ್ತನೇ ಸ್ಥಾನ ತಂದೆಗೆ ಸಂಬಂಧಪಟ್ಟಿರುವ ಸ್ಥಾನ ಭಾಗ್ಯಸ್ಥಾನ ಆಗಿರುತ್ತೆ. ಈ ನವಮ ಸ್ಥಾನದಲ್ಲಿ ಶನಿ ಬರ್ತಾ ಇದ್ದಾರೆ. ಆ ಕಾರಣದಿಂದ ಮುಖ್ಯವಾಗಿ ನೀವು ತೀರ್ಥಯಾತ್ರೆಗಳು ಮಾಡ್ಬೇಕು ಮಾಡಬೇಕು.
ಪುಣ್ಯಕ್ಷೇತ್ರಗಳನ್ನ ಸಂದರ್ಶನೆ ಮಾಡಬೇಕು. ಮುಖ್ಯವಾಗಿ ಈ ಪಿತೃಸ್ಥಾನ ಆಗಿರೋ ಕಾರಣದಿಂದ ನಿಮ್ಮ ಮನೆಯಲ್ಲಿರುವಂತಹ ಹಿರಿಯರಿಗೆ ಕೋಪ ಆವೇಶದಲ್ಲಿ ಏನಾದ್ರೂ ಮಾತಾಡೋದು, ಮನಸ್ಸು ನೋಯಿಸೋ ತರ ಮಾತಾಡೋದು, ಅಥವಾ ಅವರನ್ನ ಅಗೌರವ ಪಡೆಯೋ ತರ ಮಾತಾಡೋದು ಮಾಡಿದ್ರೆ ಶನಿ ಕೋಪಗೃ ಕಾರಣದಿಂದ ಅವರನ್ನ ಆದಷ್ಟು ಗೌರವದಿಂದ ನೋಡ್ಕೋಬೇಕು, ಆದಷ್ಟು ಪ್ರೀತಿಯಿಂದ ಮಾತಾಡ್ಬೇಕು, ಅವರಷ್ಟು ಆದಷ್ಟು ಅವರೊಂದಿಗೆ ಆಶೀರ್ವಾದ ಪಡೆದ್ರೆ ನಿಮಗೆ ಕಟಕ ರಾಶಿಯವರಿಗೆ ಮತ್ತಷ್ಟು ಅದ್ಭುತವಾದಂತಹ ಫಲಗಳು ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.